ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಇದರಲ್ಲಿ ಕೋರ್ಸ್ ಮೂರರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ. ಇದರಲ್ಲಿ ನಾವು ಈಗಾಗಲೇ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಿಮಗೆ ನಾನು ತಿಳಿಸಿದ್ದೆ. ಅದನ್ನು ಬರ್ಕೊಂಡು ಪಾಯಿಂಟ್ಸ್ಗಳನ್ನು ಕೂಡ ಬರ್ಕೊಳ್ಳಿ. ಭಾರತ ಸಂವಿಧಾನದ ರಚನೆ, ಸಂವಿಧಾನದ ಲಕ್ಷಣಗಳು, ಆಮೇಲೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶನ ತತ್ವಗಳು, ಮೂಲಭೂತ ಹಕ್ಕುಗಳಿಗೆ ಇರುವಂಥ ಸಂಬಂಧ, ಸಂಯುಕ್ತ ವ್ಯವಸ್ಥೆ, ಇವಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇನ್ನು ನಾವು ನೋಡಿದರೆ ನಾವು ಓದಬೇಕಾಗಿರುವಂಥದ್ದು ಬ್ಲಾಕ್ ಎರಡು. ಬ್ಲಾಕ್ ಎರಡರಲ್ಲಿ ಈಗಾಗಲೇ ನಾವು ರಾಷ್ಟ್ರಪತಿ, ರಾಷ್ಟ್ರ ಅಧ್ಯಕ್ಷರ ಒಂದು ಪ್ರಕ್ರಿಯೆ ಏನು, ಚುನಾವಣೆಯ ಪದ್ಧತಿಯನ್ನು ತಿಳ್ಕೊಂಡಿದ್ದೇವೆ. ಹಾಗೆಯೇ ಕಳೆದ ವಿಡಿಯೋದಲ್ಲಿ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಯವರ ಅಧಿಕಾರ ಕಾರ್ಯವನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಓದಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಪ್ರಧಾನಮಂತ್ರಿ. ಪ್ರಧಾನಮಂತ್ರಿಯ ಒಂದು ಅಧಿಕಾರ ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಪುಟ ಸಂಖ್ಯೆ ಎಪ್ಪತ್ತ ಮೂರರಲ್ಲಿದೆ ನೋಡಿ. ಪುಟ ಸಂಖ್ಯೆ ಎಪ್ಪತ್ತ ಮೂರು, ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು, ಯಾವ ರೀತಿ ಪ್ರಧಾನಿಯ ನೇಮಕವನ್ನು ಮಾಡ್ತಾರೆ, ಅದಾದ ನಂತರ ಪ್ರಧಾನಿಯ ಕಾರ್ಯಗಳೇನು ಎನ್ನುವಂಥದ್ದನ್ನು ತಿಳಿತಾ ಹೋಗುವ. ಭಾರತ ಸಂವಿಧಾನವು ಸಂಸದೀಯ ಕಾರ್ಯಾಂಗ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟಿದೆ. ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ ಇದೆ ಭಾರತದಲ್ಲಿ. ಈ ವ್ಯವಸ್ಥೆಯಲ್ಲಿ ರಾಷ್ಟ್ರಾಧ್ಯಕ್ಷರು ನಾಮಮಾತ್ರ ಕಾರ್ಯಾಂಗಾಧಿಕಾರಿಯಾಗಿ ಸಂವಿಧಾನಾತ್ಮಕ ಪ್ರಮುಖರಾಗಿರ್ತಾರೆ. ಪ್ರಧಾನಿಯ ವಾಸ್ತವ ಅಧಿಕಾರವನ್ನೇ ಹೊಂದಿದ್ದು ಕೇಂದ್ರ ಸರ್ಕಾರದ ಪ್ರಮುಖರ ಪ್ರಮುಖ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಇದರಿಂದಾಗಿಯೇ ರಾಷ್ಟ್ರಾಧ್ಯಕ್ಷರು ಕ್ಯಾಬಿನೆಟ್ನ ಸಲಹೆಯಂತೆ ಕಾರ್ಯವನ್ನು ನಿರ್ವಹಿಸ್ತಾರೆ. ಪ್ರಧಾನಿಯ ನೇಮಕಾತಿಯನ್ನು ಯಾರು ಮಾಡ್ತಾರೆ? ಪ್ರಧಾನಿಯವರನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. ಅಂದರೆ ರಾಷ್ಟ್ರಪತಿಯವರು ಪ್ರಧಾನಿಯವರನ್ನು ರಾಷ್ಟ್ರಾಧ್ಯಕ್ಷರು ನೇಮಕವನ್ನು ಮಾಡ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಅದು ಸಂವಿಧಾನದ ಎಪ್ಪತ್ತೈದನೆಯ ವಿಧಿಯಲ್ಲಿ ಪ್ರಧಾನಿಯ ಒಂದು ಚುನಾವಣೆಯ ಬಗ್ಗೆ, ಪ್ರಧಾನಿಯ ನೇಮಕ ಮಾಡುವುದರ ಬಗ್ಗೆ ಸಚಿವ ಸಂಪುಟದ ಸದಸ್ಯರನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ ಎಂಬುದಾಗಿ ವಿವರಣೆ ಇದೆ. ಇದರಿಂದಾಗಿ ತಿಳಿದು ಬರುವ ಅಂಶ ಅಂತ ಹೇಳಿದರೆ, ಸಂವಿಧಾನದಲ್ಲಿ ಯಾವ ರೀತಿಯಲ್ಲಿ ಪ್ರಧಾನಿಯನ್ನು ನೇಮಕ ಮಾಡಬೇಕು ಎಂಬುದಕ್ಕೆ ಸ್ಪಷ್ಟ ಚಿತ್ರಣವನ್ನು ಅವರು ಸಂವಿಧಾನದ ಒಂದು ಇದರಲ್ಲಿ ಕೊಡಲಿಲ್ಲ. ಅದಾಗಿ ಇದುವರೆಗೆ ನಡೆದು ಬಂದಿರುವಂತಹ ಸಂಸದೀಯ ನಡವಳಿಕೆಯಿಂದ ಚುನಾವಣೆಯ ನಂತರ ಚುನಾವಣೆಯ ನಂತರ ಬಹುಮತ ಪಡೆದಂತಹ ಚುನಾವಣೆಯ ನಂತರ ಬಹುಮತ ಪಡೆದಿರುವಂತಹ ಶಾಸಕಾಂಗ ಪಕ್ಷದ ನಾಯಕನನ್ನು ಸರಕಾರ ರಚಿಸುವಂತೆ ಆಹ್ವಾನಿಸುವುದು ಸಾಮಾನ್ಯ ಆಗಿರ್ತದೆ. ಈಗ ಚುನಾವಣೆಯಲ್ಲಿ ಯಾವುದಾದ್ರೂ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬಂದರೆ ರಾಷ್ಟ್ರಾಧ್ಯಕ್ಷರಿಗೆ ಪ್ರಧಾನಿಯನ್ನು ನೇಮಕ ಮಾಡಲು ಕಷ್ಟ ಆಗುವುದಿಲ್ಲ. ಆದರೆ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ದೊರಕದಿದ್ದರೆ ಅಂತಹ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದ ಮೂಲಕ ಪ್ರಧಾನಿಯನ್ನು ರಚಿಸಬಲ್ಲ ಹಾಗೂ ಬಹುಮತ ಸಾಬೀತುಪಡಿಸಬಲ್ಲದು ಎಂಬುದನ್ನು ಆಧಾರದ ಮೇಲೆ ಪ್ರಧಾನಿಯನ್ನು ನೇಮಕ ಮಾಡಬೇಕಾಗ್ತದೆ. ಈಗ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ವೈ ಜಿ ಚವಾಣ್ ರವರನ್ನು ಸರ್ಕಾರ ರಚಿಸಲು ಆಹ್ವಾನಿಸಿದರು. ಆದರೆ ಅವರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರಿಂದ ನಂತರ ಚರಣ್ ಸಿಂಗ್ ಮತ್ತು ಗಜಿ ಜಗಜೀವನ್ ಜಗಜೀವನ್ ರಾಮ್ ರವರಿಬ್ಬರು ಸರ್ಕಾರವನ್ನು ರಚಿಸುತ್ತೇವೆ ರಚಿಸುವಂತಹ ರಚಿಸುತ್ತೇವೆ ರಚಿಸುತ್ತೇವೆ ಅವಕಾಶ ನೀಡಬೇಕು ಎಂದು ಪ್ರತ್ಯೇಕವಾದ ಬೇಡಿಕೆಯನ್ನು ಇಟ್ಟರು. ಆಗ ರಾಷ್ಟ್ರಾಧ್ಯಕ್ಷರು ಕಾಂಗ್ರೆಸ್ ಬೆಂಬಲಿತ ಚರಣ್ ಸಿಂಗ್ ರವರನ್ನು ಪ್ರಧಾನಿಯಾಗಿ ನೇಮಕ ಮಾಡ್ತಾರೆ. ಇದರಿಂದಾಗಿ ರಾಷ್ಟ್ರಾಧ್ಯಕ್ಷರು ಯಾರು ಲೋಕಸಭೆಯಲ್ಲಿ ಬಹುಮತವನ್ನು ಸಾಬೀತುಪಡಿಸುತ್ತಾರೆ ಎಂಬುದು ವಿಶ್ವಾಸವನ್ನು ಆಧರಿಸಿಕೊಂಡು ನೇಮಕ ಕೂಡ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿರ್ತದೆ. ಇನ್ನು ಪ್ರಧಾನಿಯ ಕಾರ್ಯಗಳಲ್ಲಿ ಏನೆಲ್ಲ ಬರ್ತದೆ? ಪ್ರಧಾನಿಯ ಕಾರ್ಯ ಅಂತ ಬಂದಾಗ ಸಂಸದೀಯ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಪ್ರಧಾನಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾರೆ. ರಾಷ್ಟ್ರದ ಆಡಳಿತವೆಲ್ಲ ಇವರ ದಕ್ಷತೆಯನ್ನು ಅವಲಂಬಿಸಿಕೊಂಡಿರ್ತದೆ. ಆದ್ದರಿಂದ ಇವರನ್ನು ಕ್ಯಾಬಿನೆಟ್ನ ಕೇಂದ್ರ ಬಿಂದು ಅಂತ ಹೇಳ್ತಾರೆ. ಕ್ಯಾಬಿನೆಟ್ನ ಕೇಂದ್ರ ಬಿಂದು ಯಾರು? ರಾಷ್ಟ್ರ ಪ್ರಧಾ ಪ್ರಧಾನಿ. ಕ್ಯಾಬಿನೆಟ್ನ ಕೇಂದ್ರ ಬಿಂದು ಪ್ರಧಾನಿಯಾಗಿರ್ತಾರೆ. ಗ್ರಹಗಳ ನಡುವಿನ ಸೂರ್ಯನಿದ್ದಂತೆ ಇಲ್ಲಿ ಮಂತ್ರಿಗಳ ನಡುವಿನ ಒಂದು ಸೂರ್ಯ ಅಂತ ಹೇಳಿದರೆ ಇಲ್ಲಿ ಪ್ರಧಾನಿ. ಸಂಸದೀಯ ಕಾರ್ಯಾಂಗ ಸ ಸಂಸದೀಯ ಸರ್ಕಾರಗಳನ್ನು ಇದರಿಂದಾಗಿಯೇ ಪ್ರಧಾನಿಯ ಸರಕಾರ ಪದ್ಧತಿ ಎಂಬುದಾಗಿ ಕರೆಯಲಾಗ್ತದೆ. ಇವರು ನಿರ್ವಹಿಸುವಂತಹ ಕಾರ್ಯಗಳು ಅಗಾಧವಾಗಿದ್ದು ಅವುಗಳಲ್ಲಿ ಮುಖ್ಯವಾದವುಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಒಟ್ಟು ಏಳು ಪಾಯಿಂಟ್ಸ್ಗಳನ್ನು ಕಾಣ್ತೇವೆ. ಪಾಯಿಂಟ್ಸನ್ನು ಬರೀರಿ. ಪ್ರಧಾನಿಯ ಕಾರ್ಯಗಳು: ಒಂದು, ಸಚಿವರುಗಳ ನೇಮಕ ಸಚಿವರುಗಳ ನೇಮಕ. ಎರಡು, ಕ್ಯಾಬಿನೆಟ್ನ ಅಧ್ಯಕ್ಷ ಕ್ಯಾಬಿನೆಟ್ನ ಅಧ್ಯಕ್ಷ. ಮೂರು, ಮೇಲ್ವಿಚಾರಣಾ ಕಾರ್ಯಗಳು ಮೂರು ಮೇಲ್ವಿಚಾರಣೆಯ ಕಾರ್ಯಗಳು. ಖಾತೆಗಳ ಹಂಚಿಕೆ ಖಾತೆಗಳ ಹಂಚಿಕೆ. ಆರು, ಸರಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ ಸರಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ. ಆರು, ಪಕ್ಷದ ನಾಯಕ ಪಕ್ಷದ ನಾಯಕ. ಏಳು, ಸಂಸತ್ತಿನ ನಾಯಕ ಪಕ್ಷದ ನಾಯಕ ಸಂಸತ್ತಿನ ನಾಯಕ. ಇವಿಷ್ಟು ಪ್ರಧಾನಿಯ ಅಧಿಕಾರ ಮತ್ತು ಕಾರ್ಯಗಳು ಅಂತ ಬಂದಾಗ ನಾವು ಬರಿಬೇಕಾಗ್ತದೆ. ಮೊದಲನೇದಾಗಿ ಸಚಿವರುಗಳ ನೇಮಕ.
ಪ್ರಧಾನಿಗಿರುವಂತಹ ಬಹುದೊಡ್ಡ ಕೆಲಸ ಅಂತ ಹೇಳಿದರೆ ಸಚಿವರನ್ನು ನೇಮಕ ಮಾಡುವಂಥ ಕೆಲಸ ಇದೆ. ಅದು ತನ್ನ ಸಚಿವ ಸಂಪುಟವನ್ನು ರಚಿಸಲು ಸರ್ವ ಸ್ವತಂತ್ರವಾಗಿರ್ತದೆ. ಹೀಗಾಗಿ ತಮಗೆ ವಿಶ್ವಾಸವಿರುವಂಥ ಯಾರನ್ನಾದರೂ ಕೂಡ ಸಚಿವರನ್ನಾಗಿ ಮಾಡುವಂಥ, ಆಯ್ಕೆ ಮಾಡಿಕೊಳ್ಳುವಂಥ ಅಧಿಕಾರ ಅವರು ಹೊಂದಿರ್ತಾರೆ. ಅದಾಗಿ ಕೂಡ ಸಚಿವ ಸಂಪುಟ ರಚನೆ ಸುಲಭ ಸಾಧ್ಯವಾದುದಲ್ಲ. ಏಕೆಂದರೆ ಸಚಿವ ಸಂಪುಟದಲ್ಲಿ ಎಲ್ಲ ವರ್ಗದ, ಎಲ್ಲ ಧರ್ಮದ, ಎಲ್ಲ ಜಾತಿ, ಪಂಗಡ, ರಾಜ್ಯಗಳು, ಇತರ ಹಿತಾಸಕ್ತಿ ಗುಂಪುಗಳು ಮೊದಲಾದವುಗಳು ಪ್ರಾತಿನಿಧ್ಯ ನೀಡಬೇಕಾಗ್ತದೆ. ಇದೆಲ್ಲಕ್ಕಿಂತಲೂ ಮಿಗಿಲಾಗಿ ಪಕ್ಷದಲ್ಲಿ ಇರುವಂತಹ ಭಿನ್ನಮತೀಯ ಗುಂಪು, ಪ್ರಭಾವಿ ವ್ಯಕ್ತಿಗಳು, ಪಕ್ಷದ ಮುಖಂಡರುಗಳ ಅಭಿಪ್ರಾಯಕ್ಕೆ ಮನ್ನಣೆಯನ್ನು ಕೂಡ ನೀಡಬೇಕಾಗ್ತದೆ. ಆದ್ದರಿಂದ ಪ್ರಧಾನಿ ಸಚಿವ ಸಂಪುಟ ರಚನೆಯಲ್ಲಿ ಪರಮಾಧಿಕಾರವನ್ನು ಹೊಂದಿದ್ದರೂ ಸಹ ಅನೇಕ ಅಂಶಗಳನ್ನು ಪರಿಗಣಿಸಬೇಕಾಗ್ತದೆ. ಒಟ್ಟಾರೆ ಸಚಿವ ಸಂಪುಟದ ಸದಸ್ಯರ ನೇಮಕ, ಪುನರ್ರಚನೆ, ಖಾತೆಗಳ ಹಂಚಿಕೆ, ವಜಾ ಮಾಡುವುದು ಸಂಪೂರ್ಣ ಅಧಿಕಾರವನ್ನು ಪ್ರಧಾನಿ ಹೊಂದಿದ್ದು ಇದನ್ನು ಯಾರೂ ಕೂಡ ಪ್ರಶ್ನಿಸುವಂತಿಲ್ಲ. ಇನ್ನು ಸಚಿವರುಗಳ ನೇಮಕ ಆಯಿತು. ಸಚಿವರುಗಳ ನೇಮಕ ಮಾಡುವಂಥದ್ದು ತುಂಬ ಒಂದು ದೊಡ್ಡದಾದ ಕೆಲಸ, ಪ್ರಧಾನಿಯವರ ಕೆಲಸ. ಅದರಲ್ಲಿ ಅವರು ತಮ್ಮ ವಿಶ್ವಾಸವಿರುವಂಥ ಯಾರನ್ನಾದರೂ ಕೂಡ ಸಚಿವರನ್ನಾಗಿ ನೇಮಕ ಮಾಡಿಕೊಳ್ಳುವುದು. ಎರಡು, ಕ್ಯಾಬಿನೆಟ್ನ ಅಧ್ಯಕ್ಷ. ಪ್ರಧಾನಮಂತ್ರಿಯು ಕ್ಯಾಬಿನೆಟ್ನ ಅಧ್ಯಕ್ಷರಾಗಿರ್ತಾರೆ. ಪ್ರಧಾನಿ ಅಧ್ಯಕ್ಷತೆಯಲ್ಲಿಯೇ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೀತದೆ. ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ಳುವಂತಹ ಎಲ್ಲ ತೀರ್ಮಾನಗಳು ರೂವಾರಿ ರೂವಾರಿ ಪ್ರಧಾನಿಯಾಗಿರ್ತಾರೆ. ಅವರು ತೆಗೆದುಕೊಂಡ ತೀರ್ಮಾನಗಳು ನೀತಿಯಾಗಿ ಹೊರಬರ್ತದೆ. ಇದಕ್ಕೆ ಕ್ಯಾಬಿನೆಟ್ನ ಸಂಪೂರ್ಣ ಬೆಂಬಲ ಕೂಡ ಇರ್ತದೆ. ಇನ್ನು ಮೂರನೇದು ಮೇಲ್ವಿಚಾರಣಾ ಕಾರ್ಯಗಳು. ಮೇಲ್ವಿಚಾರಣಾ ಕಾರ್ಯಗಳು ಪ್ರಧಾನಿಯ ಇತರ ಸಚಿವರುಗಳ ಕಾರ್ಯಗಳನ್ನು ಮೇಲ್ವಿಚಾರಣೆ ಮಾಡುವ ಸಂಪೂರ್ಣ ಅಧಿಕಾರ ಇರ್ತದೆ. ಅವರ ಕಾರ್ಯವೈಖರಿಯ ಬಗ್ಗೆ ಸಲಹೆ ನೀಡುವ ಅಧಿಕಾರ ಕೂಡ ಇರ್ತದೆ. ಇದರ ಜೊತೆಗೆ ಸಂಪುಟದಲ್ಲಿ ಸದಸ್ಯರ ನಡುವೆ ಹೊಂದಾಣಿಕೆ ಹಾಗೂ ಸರಹ ಸಹಕಾರಿ ತತ್ವವನ್ನು ಕಾಯುವುದರ ಇವರ ಜವಾಬ್ದಾರಿ ಕೂಡ ಆಗಿರ್ತದೆ. ಯಾಕಂದರೆ ಸಂಸತ್ತಿನಲ್ಲಿ ಮತ್ತು ಹೊರಗೆ ಸಚಿವ ಸಂಪುಟ ಸಂಪೂರ್ಣ ಜವಾಬ್ದಾರಿಯನ್ನು ಪ್ರಧಾನಿಯೇ ಹೊಂದಬೇಕು. ಯಾವುದೇ ಒಬ್ಬ ಸಚಿವರು ವಿಫಲಗೊಂಡರೂ ಕೂಡ ಅದು ಸಚಿವ ಸಂಪುಟದ ಮೇಲೆ ಪರಿಣಾಮ ಬೀರ್ತದೆ. ಸಚಿವ ಸಂಪುಟದ ಮೇಲೆ ಏನಾಗ್ತದೆ, ಅದು ಅದು ಪರಿಣಾಮ ಬೀರುವಂಥದ್ದು. ಮೇಲ್ವಿಚಾರಣೆಯ ಕಾರ್ಯಗಳು ಸಚಿವ ಸಂಪುಟದ ಮೇಲೆ ಪರಿಣಾಮ ಬೀರ್ತದೆ. ಕ್ಯಾಬಿನೆಟ್ನ ಅಧ್ಯಕ್ಷರಾಗಿರುವಂಥದ್ದು ಪ್ರಧಾನಿಯವರೇ ಕ್ಯಾಬಿನೆಟ್ನ ಅಧ್ಯಕ್ಷರಾಗಿ ಕೂಡ ಕಾರ್ಯ ಮಾಡುವಂಥದ್ದು. ಮೊದಲನೇ ಪಾಯಿಂಟ್ ಸಚಿವರುಗಳ ನೇಮಕ, ಎರಡು ಕ್ಯಾಬಿನೆಟ್ನ ಅಧ್ಯಕ್ಷ, ಮೂರು ಮೇಲ್ವಿಚಾರಣಾ ಕಾರ್ಯಗಳು, ನಾಲ್ಕು ಖಾತೆಗಳ ಹಂಚಿಕೆ. ಈಗ ಅವರು ಮೊದಲಿಗೆ ಮಂತ್ರಿಯನ್ನು, ಸಚಿವರನ್ನು ನೇಮಕ ಮಾಡ್ತಾರೆ, ಹೌದಾ? ಸಚಿವರನ್ನು ನೇಮಕ ಮಾಡ್ತಾರೆ, ನಂತರ ಅವರೇನು ಮಾಡ್ತಾರೆ, ಅಲ್ಲಿರುವಂತಹದ್ದು ಮೇಲ್ವಿಚಾರಣೆ ಎಲ್ಲ ಮಾಡ್ತಾರೆ. ಈಗ ಸಚಿವರನ್ನು ನೇಮಕ ಮಾಡಿದ ನಂತರ ಆ ಪ್ರತಿಯೊಬ್ಬ ಸಚಿವರಿಗೂ ಒಂದೊಂದು ಕೆಲಸವನ್ನು ಕೊಡಬೇಕಲ್ವಾ, ಅದು ಖಾತೆಗಳನ್ನು ಕೊಡಬೇಕು. ಆ ಖಾತೆಗಳ ಹಂಚಿಕೆಯನ್ನು ಕೂಡ ಪ್ರಧಾನಿಯವರು ಮಾಡ್ತಾರೆ. ಪ್ರಧಾನಿಯು ತನ್ನ ಸಚಿವ ಸಂಪುಟದ ಸದಸ್ಯರುಗಳಿಗೆ ಖಾತೆಗಳ ಹಂಚುವ ಕೆಲಸವನ್ನು ಸರ್ವ ಸ್ವತಂತ್ರವಾಗಿ ಕೊಡ್ಬೋದು. ಯಾರಿಗೆ ಯಾವ ಖಾತೆಗಳನ್ನಾದರೂ ಕೂಡ ಕೊಡ್ಬೋದು. ಕೆಲವು ಸಂದರ್ಭದಲ್ಲಿ ಪ್ರಭಾವಿ ನಾಯಕರುಗಳು ಏನು ಮಾಡ್ತಾರೆ, ಸಚಿವರಾದಾಗ ನಿರ್ದಿಷ್ಟವಾಗಿ ಇಂತಹ ಖಾತೆ ನನಗೇ ಬೇಕು, ನನಗೇ ಕೊಡಬೇಕು ಎನ್ನುವಂತಹ ಒಂದು ಅವರಲ್ಲಿ ಆಗಿರ್ತದೆ, ಮಾತುಕತೆಗಳಾಗಿರ್ತದೆ. ಅದೇ ರೀತಿಯಾಗಿ ಅವರು ಕೊಡುವಂಥದ್ದು. ನೆಹರು ಅವರ ಮಂತ್ರಿಮಂಡಲದಲ್ಲಿ ವಲ್ಲಭಭಾಯ್ ಪಟೇಲ್ರವರು ಗೃಹ ಖಾತೆಯೇ ಬೇಕು ಅಂತ ಕೇಳಿದರು. ಹಾಗೆ ಅವರಿಗೆ ಗೃಹ ಖಾತೆಯನ್ನು ಕೊಡಲಾಯಿತು. ಈ ರೀತಿಯಾಗಿ ಕೆಲವು ಸಂದರ್ಭಗಳಲ್ಲಿ ಅವರು ಕೇಳಿದಂಥ ಖಾತೆಗಳನ್ನು ಕೊಡುವಂಥದ್ದು. ಐದು, ಸರಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ. ಸರಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿಯಾಗಿರುವವರು ಯಾರು? ಪ್ರಧಾನಿ. ಪ್ರಧಾನಿ ಏನು ಮಾಡ್ತಾರೆ? ಸರಕಾರದಲ್ಲಿರುವಂಥ ವಿಚಾರಗಳಿರ್ಬೋದು, ಅದನ್ನು ರಾಷ್ಟ್ರಾಧ್ಯಕ್ಷರ ತನಕ ಕೊಂಡು ಹೋಗುವಂಥದ್ದು, ಅವರಿಗೆ ವಿಚಾರವನ್ನು ಮುಟ್ಟಿಸುವಂಥ ಕೆಲಸವನ್ನು ಯಾರು ಮಾಡುವಂಥದ್ದು? ಇಲ್ಲಿ ಪ್ರಧಾನಿಯವರು ಮಾಡಬೇಕಾಗ್ತದೆ. ಪ್ರಧಾನಿಯಾದವರು ಸರಕಾರ ಅಂದರೆ ಕ್ಯಾಬಿನೆಟ್ನ ತೆಗೆದುಕೊಂಡಂತಹ ಎಲ್ಲ ತೀರ್ಮಾನಗಳು ಮತ್ತು ನೀತಿಗಳ ಬಗ್ಗೆ ರಾಷ್ಟ್ರಾಧ್ಯಕ್ಷರಿಗೆ ಮಾಹಿತಿ ನೀಡುವುದು ಅವರ ಕರ್ತವ್ಯವಾಗಿದೆ. ಇದಲ್ಲದೆ ರಾಷ್ಟ್ರದ ಆಡಳಿತದ ಬಗೆಗಿನ ಎಲ್ಲ ಮಾಹಿತಿಗಳನ್ನು ನೀಡುವುದು ಹಾಗೂ ಸಲಹೆಗಳನ್ನು ನೀಡುವ ಪ್ರಧಾನಿಯ ಮುಖ್ಯ ಕಾರ್ಯವಾಗಿದೆ. ಆರನೇದು ಪಕ್ಷದ ನಾಯಕ. ಪ್ರಧಾನಿಯಾದವರು ಎಷ್ಟರ ಮಟ್ಟಿಗೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಾರೆ ಎಂಬುದು ಮುಖ್ಯ. ಏಕೆಂದರೆ ಪಕ್ಷವು ಚುನಾವಣೆಯಲ್ಲಿ ಪ್ರಧಾನಿಯವರ ನಾಯಕತ್ವವನ್ನು ಅವಲಂಬಿಸಿಕೊಂಡಿರುತ್ತದೆ. ಸೋಲು ಮತ್ತು ಗೆಲುವು ಅವನನ್ನು ಅವಲಂಬಿತವಾಗಿರ್ತದೆ. ಪಕ್ಷದ ನಾಯಕ ಪ್ರಧಾನಿಯಾದವರು ಎಷ್ಟರ ಮಟ್ಟಿಗೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಾರೆ ಎಂಬುದು ಮುಖ್ಯ ಅಂತ ಹೇಳುವಂಥದ್ದು. ಪಕ್ಷದ ನಾಯಕನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಏಳನೇದು ಸಂಸತ್ತಿನ ನಾಯಕ. ಸಂಸತ್ತಿನ ನಾಯಕ ಅಂತ ಬಂದಾಗ ಬಹುಮತ ಪಡೆದಂತಹ ಪಕ್ಷದ ನಾಯಕನಾಗಿರೋದ್ರಿಂದ ಸಂಸದೀಯ ಕಾರ್ಯಕಲಾಪಗಳ ಸುಸೂತ್ರವಾಗಿ ನಡೆಸುವಂತೆ ಕಾರ್ಯನಿಯೋಜಿಸುವುದು ಕೂಡ ಇವರ ಕರ್ತವ್ಯವಾಗಿರುವಂಥದ್ದು, ಪ್ರಧಾನಿಯ ಕರ್ತವ್ಯ, ಬಹುಮತ ಪಡೆದ ಪಕ್ಷದ ನಾಯಕ. ಅದರ ಜೊತೆಗೆ ಸಂಸದೀಯ ಕಾರ್ಯಕಲಾಪಗಳು ಸುಸೂತ್ರವಾಗಿ ನಡೆಯುವಂತೆ ಕಾರ್ಯನಿಯೋಜಿಸುವುದು ಇವರ ಕರ್ತವ್ಯ ಕೂಡ ಆಗಿರ್ತದೆ. ಇದು ಪ್ರಧಾನಿಯ ಕಾರ್ಯಗಳಲ್ಲಿ ನಾವು ನೋಡಿರುವಂಥದ್ದು. ಪ್ರಧಾನಿ ಪ್ರಧಾನಮಂತ್ರಿಯವರ ಕಾರ್ಯಗಳಲ್ಲಿ ಬಂದಾಗ ನಾವು ಸಚಿವರುಗಳ ನೇಮಕ, ಕ್ಯಾಬಿನೆಟ್ನ ಅಧ್ಯಕ್ಷ, ಮೇಲ್ವಿಚಾರಣಾ ಕಾರ್ಯಗಳು, ಖಾತೆಗಳ ಹಂಚಿಕೆ, ಸರಕಾರ ಮತ್ತು ರಾಷ್ಟ್ರಾಧ್ಯಕ್ಷರ ನಡುವಿನ ಕೊಂಡಿ, ಪಕ್ಷದ ನಾಯಕ, ಸಂಸತ್ತಿನ ನಾಯಕ, ಇವಿಷ್ಟು ಪಾಯಿಂಟ್ಸ್ಗಳು ಬರ್ತದೆ. ಯಾವ ರೀತಿ ಅವರನ್ನು ನೇಮಕ ಮಾಡ್ತಾರೆ, ಯಾವ ರೀತಿ ಅವರನ್ನು ನೇಮಕ ಮಾಡ್ತಾರೆ ಅಂತ ಒಮ್ಮೆ ತಿಳ್ಕೊಳ್ಳುವ. ಪ್ರಧಾನಿಯನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಸಂವಿಧಾನದಲ್ಲಿ ಎಪ್ಪತ್ತೈದನೆಯ ವಿಧಿ ಪ್ರಧಾನಿಯವರ ನೇಮಕ ಮಾಡುವುದರ ಬಗ್ಗೆ ಸಚಿವ ಸಂಪುಟ ಸದಸ್ಯರನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡುತ್ತಾರೆ ಎಂಬುದಾಗಿದೆ. ಇದರಿಂದ ತಿಳಿದು ಬರುವ ಅಂಶ ಅಂತ ಹೇಳಿದರೆ, ಸಂವಿಧಾನದಲ್ಲಿ ಯಾವ ರೀತಿಯಲ್ಲಿ ಪ್ರಧಾನಿಯನ್ನು ನೇಮಕ ಮಾಡಬೇಕು ಎಂಬುದಕ್ಕೆ ಸ್ಪಷ್ಟ ಚಿತ್ರಣ ಇಲ್ಲ. ಅದಾಗಿ ಕೂಡ ಇದುವರೆಗೆ ನಡೆದು ಬಂದಿರುವಂತೆ ಹಾಗೆ ಸಂಸದೀಯ ನಡವಳಿಕೆಯಂತೆ ಚುನಾವಣೆಯ ನಂತರ ಬಹುಮತ ಪಡೆದಂತಹ ಶಾಸಕಾಂಗ ಪಕ್ಷದ ನಾಯಕರನ್ನು ಸರ್ಕಾರ ರಚಿಸುವಂತೆ ಆಹ್ವಾನಿಸುವುದು ಸಾಮಾನ್ಯ. ಚುನಾವಣೆಯಲ್ಲಿ ಯಾವುದಾದರೂ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬಂದರೆ ಅಂತಹ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರಿಗೆ ಪ್ರಧಾನಿಯನ್ನು ನೇಮಕ ಮಾಡಲು ಕಷ್ಟವಾಗುವುದಿಲ್ಲ. ಆದರೆ ಯಾವುದೇ ಪಕ್ಷಕ್ಕೆ ಸ್ಪಷ್ಟ ಬಹುಮತ ದೊರಕದಿದ್ದರೆ ಅಂತಹ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರು ತಮ್ಮ ವಿವೇಚನಾಧಿಕಾರದ ಮೂಲಕ ಪ್ರಧಾನಿಯನ್ನು ನೇಮಕ ಮಾಡಬೇಕಾಗ್ತದೆ. ಇಂತಹ ಸಂದರ್ಭದಲ್ಲಿ ಯಾವ ಪಕ್ಷ ಇತರ ಪಕ್ಷಗಳೊಡನೆ ಹೊಂದಾಣಿಕೆ ಮಾಡಿಕೊಂಡು ಸರಕಾರ ರಚಿಸಬಲ್ಲದು ಹಾಗೂ ಬಹುಮತ ಸಾಬೀತುಪಡಿಸಬಲ್ಲದು ಎಂಬುದರ ಆಧಾರದ ಮೇಲೆ ಪ್ರಧಾನಿಯನ್ನು ನೇಮಕ ಮಾಡಬೇಕಾಗುತ್ತದೆ. ಈ ರೀತಿಯಾಗಿ ನೇಮಕ ಮಾಡಬೇಕಾಗ್ತದೆ ಅಂತ ಹೇಳುವಂಥದ್ದು. ಇದು ಪ್ರಧಾನಮಂತ್ರಿಯ ಒಂದು ನೇಮಕದ ಬಗ್ಗೆ ಹಾಗೆ ಪ್ರಧಾನಿಯ ಕಾರ್ಯಗಳ ಬಗ್ಗೆ ಕೂಡ ನಾವು ತಿಳ್ಕೊಂಡೆವು. ಇನ್ನು ನಮಗೆ ಈ ಒಂದು ಘಟಕದಲ್ಲಿ ನಾವು ಯಾವುದನ್ನು ಓದಬೇಕು? ಇನ್ನಿದಾದ ನಂತರ ಒಂಬತ್ತನೆಯ ಘಟಕ, ಘಟಕ ಒಂಬತ್ತರಲ್ಲಿ ನಮಗೆ ಲೋಕಸಭೆ, ಲೋಕಸಭೆಯ ಒಂದು ರಚನೆಯ ಬಗ್ಗೆ, ಲೋಕಸಭೆಯ ಅವಧಿಯ ಬಗ್ಗೆ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು ಬರ್ತದೆ. ನಂತರ ಲೋಕಸಭಾಧ್ಯಕ್ಷರ ಸ್ಪೀಕರ್ನ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತದೆ. ಈಗ ನಾವು ಮೊದಲು ಲೋಕಸಭೆಯ ಒಂದು ರಚನೆ, ಅಧಿಕಾರ ಕಾರ್ಯಗಳನ್ನು ತಿಳ್ಕೊಳ್ಳುವ. ಪ್ರಧಾನಿಯ ಅಧಿಕಾರ ಕಾರ್ಯಗಳನ್ನು ತಿಳ್ಕೊಂಡೆವು. ಈಗ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸುವ. ಲೋಕಸಭೆ ಅಂದರೆ ಏನು? ಮೊದಲಿಗೆ ನಿಮಗೆ ಲೋಕಸಭೆ ಅಂದರೆ ಏನು ಗೊತ್ತಿರಬೇಕು. ಇದು ಸಂಸತ್ತಿನ ಕೆಳಮನೆಯನ್ನು ಏನು ಹೇಳ್ತೇವೆ? ಲೋಕಸಭೆ ಅಂತ ಕರಿತೇವೆ. ಸಂಸತ್ತಿನ ಸಂಸತ್ತಿನ ಕೆಳಮನೆಯೇ ಲೋಕಸಭೆಯಾಗಿರುವಂಥದ್ದು. ಇದು ಜನತಾ ಪ್ರತಿನಿಧಿಗಳನ್ನೊಳಗೊಂಡ ಸಭೆ. ಯಾಕಂದರೆ ನಾವುಗಳು ಅಂದರೆ ನಮ್ಮ ಪ್ರಜೆಗಳ ಕಷ್ಟಗಳನ್ನು ತಿಳಿಸ್ಲಿಕ್ಕೆ ಇರುವಂತಹ ಜನರು, ನಮ್ಮ ಕಷ್ಟಗಳು ಪ್ರಜೆಗಳ ಅಥವಾ ಪ್ರತಿನಿಧಿಗಳ ಪ್ರಕಾರ ಅವರು ಆಯ್ಕೆಯಾಗಿರ್ತಾರೆ. ಅವರನ್ನು ಯಾಕೆ ಆಯ್ಕೆ ಮಾಡಿಕೊಂಡಿರುವಂಥದ್ದು? ನಮ್ಮ ಏನಾದರೂ ಕಷ್ಟಗಳು, ನಮ್ಮ ಸಮಸ್ಯೆಗಳನ್ನು ಸರ್ಕಾರಕ್ಕೆ ತಿಳಿಸ್ಕೊಡ್ಲಿಕ್ಕೆ ಮಧ್ಯವರ್ತಿಗಳಾಗಿ ಕೆಲಸ ಮಾಡುವಂಥದ್ದು ಲೋಕಸಭೆಯ ಸದಸ್ಯರು. ಅದರಿಂದ ಇವರು ಪ್ರಜಾಪ್ರತಿನಿಧಿಗಳನ್ನೊಳಗೊಂಡ ಸಭೆಯಾದ್ರಿಂದ ಇದನ್ನು ಜನತಾ ಸಭೆ ಅಂತಲೂ ಕರೀತಾರೆ. ಲೋಕಸಭೆಯನ್ನು ಏನಂತ ಕರೀತಾರೆ? ಲೋಕಸಭೆಯನ್ನು ಜನತಾ ಸಭೆ ಅಂತ ಕೂಡ ಕರೀತಾರೆ. ಇಲ್ಲಿ ಲೋಕಸಭೆಯ ರಚನೆ ಯಾವ ರೀತಿ ಆಗ್ತದೆ ಅಂತ ನೋಡುವ. ಈಗ ಲೋಕಸಭೆ ಐನೂರ ನಲವತ್ತ ಐದು ಸದಸ್ಯರ ಸಂಖ್ಯೆ ಇರಬೇಕು. ಇದರ ರಚನೆಯಲ್ಲಿ ಲೋಕಸಭೆಯಲ್ಲಿ ಐನೂರ ನಲವತ್ತೈದು ಸದಸ್ಯರ ಸಂಖ್ಯೆ ಹೊಂದಿದ್ದು, ಒಟ್ಟು ಸಂಖ್ಯೆಯಲ್ಲಿ ಇಪ್ಪತ್ತಕ್ಕೆ ಮೀರಿದಂತೆ ಕೇಂದ್ರಾಡಳಿತ ಪ್ರದೇಶಕ್ಕೆ ನಿಗದಿಪಡಿಸಲಾಗಿದೆ. ಇಪ್ಪತ್ತಕ್ಕೆ ಮೀರಿದಂತೆ ಕೇಂದ್ರಾಡಳಿತ ಪ್ರದೇಶ, ಉಳಿದವುಗಳನ್ನು ಭೌ ಭೌಗೋಳಿಕತೆ ಮತ್ತು ಜನಸಂಖ್ಯೆಯನ್ನಾಧರಿಸಿ ರಚಿಸಿಕೊಂಡಿರುವಂಥದ್ದು. ಭೌಗೋಳಿಕ ಮತ್ತು ಜನಸಂಖ್ಯೆಯನ್ನಾಧರಿಸಿ ರಚಿತಗೊಂಡಿರುವ ಮತ್ತು ಕ್ಷೇತ್ರಗಳಿಂದ ಜನತೆ ನೇರವಾಗಿ ಆಯ್ಕೆ ಮಾಡ್ತಾರೆ. ಹೊಸದಾಗಿ ನಡೆಯುವ ಚುನಾವಣೆಯ ನಂತರ ಅದರಲ್ಲಿ ಆಂಗ್ಲೋ ಇಂಡಿಯನ್ ಪ್ರಾತಿನಿಧ್ಯತೆ ಇಲ್ಲದಿದ್ದರೆ ರಾಷ್ಟ್ರಾಧ್ಯಕ್ಷರು ಒಂದು ಅಥವಾ ಎರಡು ಆಂಗ್ಲೋ ಇಂಡಿಯನ್ ಅನ್ನು ನಾಮಕರಣ ಮಾಡಬಹುದು. ಇದಲ್ಲದೆ ಸಂವಿಧಾನಾತ್ಮಕವಾಗಿಯೇ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಜನಾಂಗಗಳ ಹರಿಜನರನ್ನು ಗಿರಿಜನರಿಗೆ ಬೇಕಾದ ಕೆಲವು ಕ್ಷೇತ್ರಗಳನ್ನು ಮೀಸಲು ಕ್ಷೇತ್ರಗಳನ್ನಾಗಿ ಮಾಡಲಾಗಿದೆ. ಹರಿಜನರಿಗೆ ಎಪ್ಪತ್ತೆಂಟು ಕ್ಷೇತ್ರಗಳು ಹಾಗೂ ಗಿರಿಜನರಿಗೆ ಮೂವತ್ತ ಒಂಬತ್ತು ಕ್ಷೇತ್ರಗಳನ್ನು ಮೀಸಲಿಡಲಾಗಿದೆ. ಈ ಕ್ಷೇತ್ರದಲ್ಲಿ ಎಲ್ಲ ಜಾತಿ ಧರ್ಮದವರಿದ್ದಾಗಿಯೂ ಸ್ಪರ್ಧಿಗಳು ಹರಿಜನ ಗಿರಿಜನರಿಗೆ ಮಾತ್ರ ಅವಕಾಶ ಮಾಡಲಾಗಿದೆ. ಇದಲ್ಲದೆ ಇತರ ಸಾಮಾನ್ಯ ಕ್ಷೇತ್ರದಲ್ಲಿಯೂ ಇವರು ಸ್ಪರ್ಧಿಸುವ ಅವಕಾಶ ಇರ್ತದೆ. ಈ ಒಂದು ಸದನದ ಸದಸ್ಯರನ್ನು ವಯಸ್ಕ ಮತದಾನ ಪದ್ಧತಿಯ ಮೂಲಕ ಆಯ್ಕೆ ಮಾಡಲಾಗುವಂಥದ್ದು. ರಾಷ್ಟ್ರದಲ್ಲಿ ನಾಗರಿಕರಾಗಿರುವಂತಹ ಪ್ರತಿಯೊಬ್ಬ ಹದಿನೆಂಟು ವರ್ಷ ತುಂಬಿದಂಥವರು ಮತದಾನ ಮಾಡುವಂತಹ ಹಕ್ಕನ್ನು ಹೊಂದಿರ್ತಾರೆ. ಈ ಮತದಾರರು ರಹಸ್ಯ ಮತದಾನದ ಮೂಲಕ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾರೆ. ಇನ್ನು ಇದರಲ್ಲಿ ಬರುವಂಥದ್ದು ಅವರ ಅವಧಿ ಎಷ್ಟು, ಲೋಕಸಭೆಯ ಅವಧಿ ಎಷ್ಟು ಅಂತ. ಲೋಕಸಭೆಯ ಅವಧಿ ಅಂತ ಹೇಳಿದಾಗ ಐದು ವರ್ಷಗಳ ಅವಧಿಯನ್ನು ಲೋಕಸಭೆ ಹೊಂದಿರುವಂಥದ್ದು. ಇನ್ನು ಅರ್ಹತೆಗಳನ್ನು ಕೂಡ ಓದ್ಕೊಳ್ಬೇಕು. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈ ಒಂದು ಅವಧಿ ಮುಂಚಿತವಾಗಿಯೇ ಮುಗಿಯಬಹುದು. ಅಂದರೆ ರಾಷ್ಟ್ರಾಧ್ಯಕ್ಷರು ಇದನ್ನು ವಿಸರ್ಜನೆ ಕೂಡ ಮಾಡ್ಬೋದು. ರಾಷ್ಟ್ರಾಧ್ಯಕ್ಷರು ಕ್ಯಾಬಿನೆಟ್ನ ಶಿಫಾರಸಿನಂತೆ ಅಥವಾ ಸ್ವ ಸಂ ಇಚ್ಛೆಯಿಂದ ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರವನ್ನು ಕೂಡ ಹೊಂದಿದ್ದಾರೆ. ರಾಷ್ಟ್ರದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದ್ದ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಸಲಹೆಯಂತೆ ರಾಷ್ಟ್ರಾಧ್ಯಕ್ಷರು ಲೋಕಸಭೆಯ ಅವಧಿಯನ್ನು ಒಂದು ವರ್ಷಕ್ಕೆ ಹೆಚ್ಚಿಸಬಹುದು. ಸಂವಿಧಾನದ ನಲವತ್ತೆರಡನೆಯ ತಿದ್ದುಪಡಿಯ ಮೂಲಕ ಲೋಕಸಭೆಯ ಅವಧಿಯನ್ನು ಆರು ವರ್ಷಗಳಿಗೆ ಹೆಚ್ಚಿಸಲಾಗಿದೆ. ಆದರೆ ಆದರೆ ಅದನ್ನು ನಲವತ್ತ ನಾಲ್ಕನೆಯ ತಿದ್ದುಪಡಿಯ ಮೂಲಕ ಐದು ವರ್ಷಗಳಿಗೆ ನಿಗದಿ ಮಾಡಲಾಗಿರುವಂಥದ್ದು ಲೋಕಸಭೆಯ ಅವಧಿ. ಇನ್ನು ಲೋಕಸಭೆಗೆ ಸದಸ್ಯರಾಗಬೇಕು, ಸ್ಪರ್ಧಿಸಬೇಕು ಅಂತ ಹೇಳಿದರೆ ಕೆಲವು ಅರ್ಹತೆಗಳು ಬೇಕು. ಏನೆಲ್ಲ ಅರ್ಹತೆಗಳು ಬೇಕು? ಒಂದು, ಭಾರತದ ಪ್ರಜೆಯಾಗಿರಬೇಕು. ಭಾರತದ ಪ್ರಜೆಯಾಗಿರಬೇಕು. ಇಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟಿರಬೇಕು. ಇಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟಿರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಹುದ್ದೆಗಳನ್ನು ಹೊಂದಿರಬಾರದು. ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಆದಾಯಕ್ಕೆ ಬರುವಂತಹ ಹುದ್ದೆಗಳನ್ನು ಹೊಂದಿರಬಾರದು. ಬುದ್ಧಿಭ್ರಮಣೆಯಾಗಿರಬಾರದು. ಬುದ್ಧಿಭ್ರಮಣೆಯಾಗಿರಬಾರದು. ಸಂಸತ್ತು ನಿಗದಿಪಡಿಸಿದಂತಹ ಅರ್ಹತೆಗಳನ್ನು ಸಂಸತ್ತು ನಿಗದಿಪಡಿಸಿದಂತಹ ಅರ್ಹತೆಗಳನ್ನು ಪೂರೈಸಬೇಕು. ಇದು ಲೋಕಸಭೆಯ ಅರ್ಹತೆ, ಲೋಕಸಭೆಯ ಸದಸ್ಯನಾಗಲಿಕ್ಕೆ ಇರಬೇಕಾದಂಥ ಅರ್ಹತೆಗಳಾಗಿದೆ. ಇನ್ನು ನಾವು ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳ್ಕೊಳ್ಳೋಣ.
ಲೋಕಸಭೆಯು ವರ್ಷದಲ್ಲಿ ಎರಡು ಬಾರಿ ಅಧಿವೇಶನವನ್ನು ನಡೆಸಬೇಕೆಂದು ಸಂವಿಧಾನದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ವರ್ಷದಲ್ಲಿ ಎರಡು ಸಭೆ ಮಾಡಬೇಕು. ಯಾವುದು? ಲೋಕಸಭೆ ಸಂಸತ್ತಿನ ಕೆಳಮನೆಯಾಗಿರುವಂಥದ್ದು. ಇದು ವರ್ಷಕ್ಕೆ ಎರಡು ಬಾರಿ ಸಭೆಯನ್ನು ಕರಿಬೇಕು, ಅಂದರೆ ಮೀಟಿಂಗ್ ಮಾಡಬೇಕು. ಅದನ್ನು ಆರು ವರ್ಷಕ್ಕಿಂತ ಹೆಚ್ಚಿನ ಅಂತರ ಕೂಡ ಇರಬಾರ್ದು. ಈಗ ಜೊತೆ ಜೊತೆಯಾಗಿ ಮೀಟಿಂಗ್ ಕೂಡ ಮಾಡಬಾರ್ದು. ವರ್ಷಕ್ಕೆ ಎರಡು ಬಾರಿ ಮೀಟಿಂಗನ್ನು ಕರಿಬೇಕು. ಅದು ಆರು ತಿಂಗಳಿಗೆ ನಂತರ ಒಂದನ್ನು ಕರೆಯುವಂಥದ್ದು. ಇದರ ಕಾರ್ಯಕಲಾಪಗಳನ್ನು ನಿರ್ವಹಿಸಲು ಇದರ ಅಧ್ಯಕ್ಷತೆಯನ್ನು, ಅಂದರೆ ಸ್ಪೀಕರ್ ಅವರನ್ನು ಆಯ್ಕೆ ಮಾಡಲು ಕೂಡ ಅವಕಾಶವಿರ್ತದೆ. ಇದು ತನ್ನ ಕಾರ್ಯಕಲಾಪಗಳನ್ನು ನಿರ್ವಹಿಸಲು ಸದನದ ಒಟ್ಟು ಸದಸ್ಯರಲ್ಲಿ ಹತ್ತನೇ ಒಂದು ಭಾಗ ಸದಸ್ಯರಾದರೂ ಹಾಜರಿರಬೇಕು. ಈ ಸದನವು ಜನತಾ ಪ್ರತಿನಿಧಿ ಸದನವಾಗಿದ್ದು ಅಧಿಕಾರಯುಕ್ತವಾಗಿ ಈ ಅಧಿಕಾರಿಗಳಂತ ಹೇಳಿದರೆ ಶಾಸನೀಯ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು, ಶಾಸನೀಯ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು, ಕಾರ್ಯಾಂಗೀಯ ಅಧಿಕಾರಗಳು, ಕಾರ್ಯಾಂಗೀಯ ಅಧಿಕಾರಗಳು ಹಾಗೆಯೇ ಇತರ ಅಧಿಕಾರಗಳು, ಕಾರ್ಯಾಂಗೀಯ ಅಧಿಕಾರಗಳು, ಇತರ ಅಧಿಕಾರಗಳು. ಮೊದಲನೇದಾಗಿ ಶಾಸನೀಯ ಅಧಿಕಾರ. ಶಾಸನೀಯ ಅಧಿಕಾರ ಏನು ಹೇಳ್ತದೆ? ಲೋಕಸಭೆಯು ಲೋಕಸಭೆ ಸದನದ ಈ ಒಂದು ಸದನದ ಮುಖ್ಯ ಕಾರ್ಯವೇ ಶಾಸನ ರಚಿಸುವುದು. ಶಾಸನೀಯ ಅಧಿಕಾರ ಅಂತ ಹೇಳಿದ ಕೂಡ ಶಾಸನವನ್ನೇ ರಚಿಸುವಂಥದ್ದು, ರಚನೆ ಮಾಡು, ಶಾಸನ ತರುವಂಥದ್ದು. ಆ ಶಾಸನ ತರಬೇಕು ಅಂತಾದರೆ ಮೊದಲಿಗೆ ಅವರಿಗೆ ತಿಳಿಸಿ ನಂತರ ಅದನ್ನು ಹೊರಗೆ ತಿಳಿಸಬೇಕಾಗಿರುವಂಥದ್ದು. ಇಂದು ಕೇಂದ್ರ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಯಲ್ಲಿರುವಂತಹ ಯಾವುದೇ ವಿಷಯಗಳ ಮೇಲೆ ಕಾನೂನು ರಚಿಸುವ ಪಟ್ಟಿಯ ವಿಷಯಗಳ ಮೇಲೂ ಶಾಸನ ರಚಿಸುವ ಅಧಿಕಾರವನ್ನು ಚಲಾಯಿಸಬಹುದು. ಎರಡು ವಿಧದ ಅಂದರೆ ಸಾಮಾನ್ಯ ಮತ್ತು ಹಣಕಾಸು ಮಸೂದೆಗಳು ಇದರಲ್ಲಿ ಮಂಡಿತವಾಗಬಹುದು. ಹಣಕಾಸು ಮಸೂದೆ ಮಾತ್ರ ಇದರಲ್ಲಿಯೇ ಮಂಡಿತವಾಗಬೇಕು. ಸಾಮಾನ್ಯ ಮಸೂದೆಗೆ ಎರಡು ಸದನಗಳ ಬಗ್ಗೆ ಅವಶ್ಯಕ. ಎರಡೂ ಸದನಗಳ ನಡುವೆ ಭಿನ್ನಾಭಿಪ್ರಾಯ ತಲೆದೋರಿದರೆ ರಾಷ್ಟ್ರಾಧ್ಯಕ್ಷರು ಜಂಟಿ ಅಧಿವೇಶನವನ್ನು ಕರೆದು ತೀರ್ಮಾನಿಸಲು ಅವಕಾಶವಿದೆ. ಈಗ ಅದರಲ್ಲಿ ಒಬ್ಬರನ್ನು ಆಯ್ಕೆ ಮಾಡುವಂಥದ್ದು ಅಥವಾ ಜಂಟಿಯಾಗಿ ಕೂಡ ಆಯ್ಕೆಯನ್ನು ಮಾಡಿಕೊಳ್ಬಹುದು. ರಾಷ್ಟ್ರಾಧ್ಯಕ್ಷರೇ ಆ ರೀತಿಯ ಅಧಿವೇಶನವನ್ನು ಕರೆದು ತೀರ್ಮಾನಿಸಲು ಅವರಿಗೆ ಅವಕಾಶ ಇದೆ ಅಂತ ಹೇಳುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ಹಣಕಾಸು ಅಧಿಕಾರಗಳು. ಹಣಕಾಸು ಅಧಿಕಾರ ಅಂತ ಬಂದಾಗ ಹಣಕಾಸು ವಿಚಾರದಲ್ಲಿ ಲೋಕಸಭೆಗೆ ಪರೋಚ್ಚ ಪರಮೋಚ್ಚ ಅಧಿಕಾರವಿದೆ. ಇದರಿಂದಲೇ ಅದನ್ನು ರಾಷ್ಟ್ರೀಯ ಹಣಕಾಸಿನ ರಕ್ಷಕ ಎಂದು ಕರೆಯುವಂಥದ್ದು. ರಾಷ್ಟ್ರೀಯ ಹಣಕಾಸಿನ ಆಯವ್ಯಯ ಪಟ್ಟಿ ಇದರಲ್ಲಿ ಮಂಡಿತವಾಗಿ ಒಪ್ಪಿಗೆ ಪಡೆಯಬೇಕು. ನಂತರ ಕಾರ್ಯಾಂಗ ಯಾವುದೇ ವಿಧದ ಖರ್ಚು ವೆಚ್ಚ ಮಾಡುವ ಅಧಿಕಾರವಿರುವುದಿಲ್ಲ. ಈ ಸದನವು ರಾಷ್ಟ್ರದ ಹಣಕಾಸಿನ ಮೂಲ, ಹಂಚಿಕೆ, ವೆಚ್ಚ ಮಾಡುವ ವಿಧಾನ ಮತ್ತಿತರ ವಿಚಾರಗಳಲ್ಲಿ ತೀರ್ಮಾನ ಕೈಗೊಳ್ಳುವುದು ಅಧಿಕಾರ ತೀರ್ಮಾನವನ್ನು ಕೈಗೊಳ್ಳು ತೀರ್ಮಾನ ಕೈಗೊಳ್ಳುವಂಥ ಅಧಿಕಾರವನ್ನು ಹೊಂದಿದೆ. ಇದರಿಂದ ಒಪ್ಪಿಗೆ ಪಡೆದ ನಂತರ ರಾಜ್ಯಸಭೆಯ ಒಪ್ಪಿಗೆ ಕಳಿಸಬೇಕಾಗುತ್ತದೆ. ಇದು ಹದಿನಾಲ್ಕು ದಿನಗಳಲ್ಲಿ ಒಪ್ಪಿಗೆಯನ್ನು ಕೊಡಬೇಕು. ಹದಿನಾಲ್ಕು ದಿನಗಳಲ್ಲಿ ಒಪ್ಪಿಗೆ ನೀಡದಿದ್ದರೆ ಏನಾಗ್ತದೆ? ಅಂತಹ ಒಪ್ಪಿಗೆ ನೀಡಬೇಕು, ಒಪ್ಪಿಗೆ ಪಡೆತೆಂದೇ ಪರಿಗಣಿಸಲಾಗುವುದು. ಇನ್ನು ಕಾರ್ಯಾಂಗೀಯ ಅಧಿಕಾರಗಳು. ಕಾರ್ಯಾಂಗೀಯ ಅಧಿಕಾರದಲ್ಲಿ ಏನೆಲ್ಲ ಕೆಲಸಗಳಿದೆ? ಲೋಕಸಭೆಗೆ ಇರುವಂತಹ ಮುಖ್ಯ ಅಸ್ತ್ರವೇ ಕಾರ್ಯಾಂಗದ ಅಧಿಕಾರ. ಕೇಂದ್ರ ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸಬೇಕು. ಯಾವುದು? ಕೇಂದ್ರ ಮಂತ್ರಿಮಂಡಲವು ಲೋಕಸಭೆಯ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸಬೇಕು. ಮಂತ್ರಿಮಂಡಲವು ಲೋಕಸಭೆಗೆ ಸಾಮೂಹಿಕ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ಲೋಕಸಭೆಯ ವಿಶ್ವಾಸವನ್ನು ಕಳೆದುಕೊಂಡರೆ ಮಂತ್ರಿಮಂಡಲದ ಅಧಿಕಾರದಲ್ಲಿ ಮುಂದುವರಿಯುವಂತಿಲ್ಲ. ಲೋಕಸಭೆಯ ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡಿಸುವ ಮೂಲಕ ಈ ಒಂದು ಸದನದ ವಿಶ್ವಾಸವಿಲ್ಲದ ಯಾವುದೇ ಸರಕಾರವನ್ನು ಪದಚ್ಯುತಗೊಳಿಸುವಂಥ ಅಧಿಕಾರ ಹೊಂದಿದೆ. ಇದಲ್ಲದೆ ಕಾರ್ಯಾಂಗದ ಮೇಲೆ ಪ್ರಶ್ನೆಗಳು ಮತ್ತು ಉಪಪ್ರಶ್ನೆಗಳು ಕೇಳುವ ಮೂಲಕ ಹಾಗೂ ನಿರ್ಣಯಗಳನ್ನು ಮಂಡಿಸುವ ಮೂಲಕ ಸರಕಾರದ ಮೇಲೆ ನಿಯಂತ್ರಣವನ್ನು ಹೊಂದಿರ್ತದೆ ಎನ್ನುವಂಥದ್ದು ಕಾರ್ಯಾಂಗೀಯ ಅಧಿಕಾರಗಳಲ್ಲಿ ಬರ್ತದೆ. ಇನ್ನು ಇತರೆ ಅಧಿಕಾರಗಳು ಇತರೆ ಅಧಿಕಾರಗಳು ಅಂತ ನೋಡಿದಾಗ ಅಧ್ಯಕ್ಷರು, ಉಪಾಧ್ಯಕ್ಷರು ಆಯ್ಕೆ, ಪದಚ್ಯುತಗೊಳಿಸುವ ಅಧಿಕಾರ ಹೊಂದಿದೆ. ಎರಡು, ಸುಪ್ರೀಂ ಕೋರ್ಟ್, ಹೈಕೋರ್ಟ್ನ ನ್ಯಾಯಾಧೀಶರನ್ನು ವಜಾ ಮಾಡುವಂತಹ ಅಧಿಕಾರವನ್ನು ಹೊಂದಿದೆ. ಮೂರು, ಸಂವಿಧಾನ ತಿದ್ದುಪಡಿಗೆ ಅವಕಾಶ ಇದೆ. ನಾಲ್ಕು, ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವ ಅಧಿಕಾರ, ಸಂವಿಧಾನ ತಿದ್ದುಪಡಿ ಅಧಿಕಾರ, ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವ ಅಧಿಕಾರ, ಮಾರ್ಷಲ್ ಕೋರ್ಟ್ ರಚನಾಧಿಕಾರ, ಮಾರ್ಷಲ್ ಕೋರ್ಟ್ ರಚನಾಧಿಕಾರ, ಮಾರ್ಷಲ್ ಕೋರ್ಟ್ ರಚನಾಧಿಕಾರ, ವಿವಿಧ ಆಯೋಗಗಳ ವರದಿ ಮೇಲೆ ಕ್ರಮ ಕೈಗೊಳ್ಳುವ ಅಧಿಕಾರ, ಇದೇ ಮೊದಲಾದ ಅಧಿಕಾರವನ್ನು ರಾಜ್ಯಸಭೆಯೊಡನೆ ಚರ್ಚಿಸಲಾ ಚರ್ಚಿಸಲಾ ಚರ್ಚಿಸುವಂಥದ್ದು ಅದರಲ್ಲಿ, ಅಂದರೆ ಅಲ್ಲಿ ಚಲಾಯಿಸುವಂಥದ್ದು, ಚರ್ಚಿಸುವಂಥದ್ದು ಎಲ್ಲ ಅದರಲ್ಲಿ ಬರ್ತದೆ. ವಿವಿಧ ಆಯೋಗಗಳ ವರದಿಯನ್ನು ತರುವಂಥದ್ದು, ಹೇಳುವಂಥದ್ದು, ಸಭೆಗೂಡುವಂಥದ್ದು. ಆಮೇಲೆ ಸ್ಪೀಕರ್ ಅವರ ಆಯ್ಕೆ ಮತ್ತು ಪದಚ್ಯುತಿ ಅಧಿಕಾರ, ಸ್ಪೀಕರನ್ನು ಆಯ್ಕೆ ಮಾಡುವಂಥದ್ದು ಮಾಡುವಂಥದ್ದು ನಂತರ ಅವರನ್ನು ಕೆಲಸ ಈ ಒಂದು ಪದಚ್ಯುತ ಮಾಡುವಂಥದ್ದು, ಅಂದರೆ ಬೇರೆ ಅಧಿಕ ಸ್ಪೀಕರನ್ನು ಆಯ್ಕೆ ಮಾಡುವಂಥದ್ದು, ಪದಚ್ಯುತಿ ಮಾಡುವಂಥ ಅಧಿಕಾರ ಅವರಿಗೆ ಇರ್ತದೆ. ಯಾರಿಗೆ? ಲೋಕಸಭೆಯ ಸದಸ್ಯರಿಗೆ. ನಂತರ ನಿಯೋಜಿತ ಶಾಸನದ ಮೇಲೆ ನಿಯಂತ್ರಣ, ನಿಯೋಜಿತ ಶಾಸನದ ಮೇಲೆ ನಿಯಂತ್ರಣವನ್ನು ಹಾಕುವಂಥ ಅಧಿಕಾರ ಯಾರಿಗಿರುವಂಥದ್ದು? ಲೋಕಸಭೆಯ ಸದಸ್ಯರಿಗೆ. ಇವಿಷ್ಟು ನಾವು ಲೋಕಸಭೆಯ ಲೋಕಸಭೆಯ ರಚನೆ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು, ಲೋಕಸಭೆಯ ಸ್ಥಾನಮಾನ ತಿಳ್ಕೊಂಡೆವು. ಲೋಕಸಭೆಯ ರಚ ಅಧಿಕಾರದಲ್ಲಿ ಶಾಸನೀಯ ಅಧಿಕಾರ, ಹಣಕಾಸು ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಹಾಗೆ ಇತರ ಅಧಿಕಾರಗಳು. ಇತರ ಅಧಿಕಾರಗಳನ್ನು ನಾವು ಪ್ರತ್ಯೇಕ ಪಾಯಿಂಟ್ಸ್ ಆಗಿ ಕೂಡ ತಗೊಳ್ಬೋದು. ಶಾಸನೀಯ ಅಧಿಕಾರ, ಹಣಕಾಸು ಅಧಿಕಾರ, ಆಮೇಲೆ ಕಾರ್ಯಾಂಗೀಯ ಅಧಿಕಾರ ಮತ್ತು ಇದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನೇ ನಾವು ಒಂದು ಹತ್ತು ಪಾಯಿಂಟ್ಸ್, ಎಂಟು ಪಾಯಿಂಟ್ಸ್ ಆಗಿ ಆಗಿ ತಕೊಂಡು ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಇತರೆ ಅಧಿಕಾರವನ್ನು ಬರಿತಾ ಹೋಗ್ಬೋದು ಸ್ನೇಹಿತರೆ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಲೋಕಸಭಾಧ್ಯಕ್ಷರು ಅಂದರೆ ಸ್ಪೀಕರ್ನ ಅಧಿಕಾರ ಕಾರ್ಯಗಳನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾನು ಹಲವು ವಿಡಿಯೋದಲ್ಲಿ ಆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತಿಳಿಸಿದ್ದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಯಾವುದು ಬಂದಿರ್ತದೆ ಅದನ್ನು ಮೊದಲಿಗೆ ಕಲ್ತುಕೊಳ್ಳಿ. ಇವಾಗ ನಾವು ಒಂದೊಂದೇ ಸ್ಟೆಪ್ಪನ್ನು ಓದ್ತಾ ಇದ್ದೇವೆ. ಅಂದರೆ ಬ್ಲಾಕ್ ಒಂದರಿಂದಲೇ ಓದಲಿಕ್ಕೆ ಆರಂಭ ಮಾಡಿದ್ದೇವೆ. ಈಗ ನಾವು ಬ್ಲಾಕ್ ಎರಡರಲ್ಲಿದ್ದೇವೆ. ಇದೇ ರೀತಿಯಲ್ಲಿ ನೀವು ಅಭ್ಯಾಸವನ್ನು ಮುಂದುವರಿಸಿ. ಈಗಲೇ ನೀವು ಈ ರೀತಿಯಾಗಿ ಒಂದೊಂದೇ ಘಟಕದ ಅಭ್ಯಾಸವನ್ನು ಮಾಡ್ತಾ ಹೋದರೆ ಕೊನೆಯದಾಗಿ ನಮಗೆ ಓದಲಿಕ್ಕೂ ಕೂಡ ಅನುಕೂಲ ಆಗ್ತದೆ, ಓದಿದ್ದು ನೆನಪಲ್ಲಿ ಕೂಡ ಉಳಿಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಐದು ಅಂಕದ ಪ್ರಶ್ನೆಗಳನ್ನು ನೋಡಿದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವದ ಮಹತ್ವ, ರಾಜ್ಯಸಭೆಯ ಕಾರ್ಯ, ವಿಧಾನ ಪರಿಷತ್ತಿನ ರಚನೆಯ ಬಗ್ಗೆ, ವಲಯ ಮಂಡಳಿಯ ಬಗ್ಗೆ ಟಿಪ್ಪಣಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯ, ಭಾರತದಲ್ಲಿ ರಾಜಕೀಯ ಪಕ್ಷಾಂತರದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನೀವು ಹತ್ತು ಅಂಕಕ್ಕೆ ನೋಡಿದರೆ ಭಾರತ ಸಂವಿಧಾನದ ಲಕ್ಷಣಗಳು, ಭಾರತ ಸಂವಿಧಾನ ಲಕ್ಷಣಗಳು, ಭಾರತೀಯ ಸಂಯುಕ್ತವಾದದ ಇತ್ತೀಚಿನ ಪ್ರವೃತ್ತಿ, ಭಾರತೀಯ ಸಂಯುಕ್ತವಾದದ ಇತ್ತೀಚಿನ ಪ್ರವೃತ್ತಿ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ನಾವು ಈಗಾಗಲೇ ತಿಳ್ಕೊಂಡೆವು, ನಾವು ಈಗಾಗಲೇ ಕಲ್ತಿರುವಂಥದ್ದು ಲೋಕಸಭೆಯ ಅಧಿಕಾರ ಕಾರ್ಯಗಳು, ಜಿಲ್ಲಾ ಪಂಚಾಯಿತಿಯ ಅಧಿಕಾರ ಮತ್ತು ಕಾರ್ಯಗಳು, ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಪ್ರಬಂಧ ಬರೆಯಿರಿ ಅಂತ. ಇನ್ನು ವಿಭಾಗ ಸಿಯಲ್ಲಿ ಅದು ಹದಿನೈದು ಅಂಕದ ಪ್ರಶ್ನೆ, ಅದು ಹದಿನೈದು ಅಂಕಕ್ಕೆ ಬರುವಂಥ ಪ್ರಶ್ನೆ. ಅದರಿಂದ ಭಾರತ ಸಂವಿಧಾನದ ರಚನೆಯ ಐತಿಹಾಸಿಕ ಹಿನ್ನೆಲೆಯನ್ನು ವಿವರಿಸಿ, ಕೇಂದ್ರ ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧವನ್ನು ಚರ್ಚಿಸಿ, ಸುಪ್ರೀಂ ಕೋರ್ಟಿನ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ. ಹದಿನೈದು ಮತ್ತು ಕೊನೆಯದ ಪ್ರಶ್ನೆ ಭಾರತದಲ್ಲಿ ಒತ್ತಡ ಗುಂಪುಗಳನ್ನು ಕುರಿತು, ಭಾರತದಲ್ಲಿ ಒತ್ತಡ ಗುಂಪುಗಳ ಬಗ್ಗೆ ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇವಿಷ್ಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇದೆಲ್ಲ ಕೂಡ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಾದ್ರಿಂದ ನೀವು ಆದಷ್ಟು ಆ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕಲಿಬೇಕಾಗ್ತದೆ. ಆವಾಗ ಈಗಲೇ ನೀವು ಎಲ್ಲವನ್ನು ತಯಾರಿ ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ನಮಗೆ ತುಂಬಾನೇ ಸುಲಭ ಆಗ್ತದೆ, ತುಂಬಾನೇ ಅನುಕೂಲ ಆಗ್ತದೆ. ಯಾಕಂದರೆ ನಾವು ಬೇರೆ ಕೆಲಸಗಳ ಜೊತೆಗೆ ಇದನ್ನು ಮಾಡೋದ್ರಿಂದ, ಬೇರೆ ಕೆಲಸಗಳನ್ನು ಮಾಡ್ಕೊಳ್ತಾ ನಾವು ಅಭ್ಯಾಸವನ್ನು ಮಾಡೋದ್ರಿಂದ ನಾವು ಮೊದಲೇ ಸ್ವಲ್ಪ ಸ್ವಲ್ಪ ಎಲ್ಲವನ್ನು ಕೂಡ ಓದ್ತಾ ಹೋದರೆ ಕೊನೆಗಾಗುವಾಗ ಅಂದರೆ ಪರೀಕ್ಷೆ ಸಮಯದಲ್ಲಿ ತುಂಬಾನೇ ಸುಲಭ ಆಗ್ತದೆ. ಹಾಗೆ ನಮ್ಮ ಮನಸ್ಸಿಗೆ ಕೂಡ ಒಂದು ರೀತಿಯ ಧೈರ್ಯ ಕೂಡ ಧೈರ್ಯ ಕೂಡ ಬರಲಿಕ್ಕೆ ಸಹಾಯ ಆಗ್ತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.